ಎಚ್ಚರಿಕೆ, Team India ಗೆ ಬರುತ್ತಿದ್ದಾನೆ ಆದಿವಾಸಿ wicket keeper batsman. Pant, Rahul, Sanju ಹಾಗೂ ಇಶಾನ್ ನಂತಹ ಆಟಗಾರರು ಹಲವು ವರ್ಷಗಳಿಂದ Team India ಮೇಲೆ ಹೊರೆಯಾಗಿ ಕುಳಿತಿದ್ದಾರೆ. ಈ ಆಟಗಾರರ ಹೆಸರು ಎಷ್ಟು ದೊಡ್ಡದಾಗಿದೆಯೋ ಟೀಂ ಇಂಡಿಯಾಗಾಗಿ ಇವರ ಪ್ರದರ್ಶನ ಅಷ್ಟೇ ಚಿಕ್ಕದಾಗಿದೆ. BCCI ಮಾಡಿತು ದೊಡ್ಡ ಘೋಷಣೆ. ಈಗ ಈ ಎಲ್ಲಾ ವಿಕೆಟ್ ಕೀಪರ್ಗಳು ತಂಡದಿಂದ ಹೊರ ಆಗಲಿದ್ದಾರೆ. ಈ ಆದಿವಾಸಿ ಆಟಗಾರನಿಗೆ ಹೊಡೆಯುತ್ತೆ ಬಂಪರ್ ಲಾಟ್ರಿ. ಬಿರುಗಾಳಿಯ ವೇಗದಲ್ಲಿ ಬ್ಯಾಟಿಂಗ್ ಮಾಡುವ ಮೂಲಕ ಚಿರತೆಯ ವೇಗದಲ್ಲಿ ಸ್ಟಂಪಿಂಗ್ ಅನ್ನು ಮಾಡುತ್ತಾನೆ. ಈತ ವಿಕೆಟ್ ಕೀಪಿಂಗ್ ನಲ್ಲಿ ಎಂಎಸ್ ಧೋನಿಯ ತಂದೆ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ Team India ವಿಕೆಟ್ ಕೀಪರ್ಗಳ ಬಗ್ಗೆ ಬಹಳ ಸ್ಟ್ರಗಲ್ ಮಾಡುತ್ತಿದೆ. ಏಕೆಂದರೆ ಮೊದಲಿನಿಂದಲೂ ಕೂಡ ಟೀಂ ಇಂಡಿಯಾದ ಹತ್ತಿರ ಎಂಎಸ್ ಧೋನಿ ಅವರ ಹಾಗೆ ಫಿಕ್ಸ್ ಆದ ವಿಕೆಟ್ ಕೀಪರ್ ಇಲ್ಲ. ಕೆಲವು ಬಾರಿ ರಾಹುಲ್ ಹಾಗೂ Rishabh Pant ಅವರು ವಿಕೆಟ್ ಕೀಪಿಂಗ್ ಅನ್ನು ಮಾಡಿದರೆ, ಇನ್ನು ಕೆಲವು ಬಾರಿ Sanju Samson ಹಾಗೂ ಇಶಾನ್ ಕಿಶನ್ ಅವರು ವಿಕೆಟ್ ಕೀಪಿಂಗ್ ಅನ್ನು ಮಾಡುತ್ತಾ ಬರುತ್ತಿದ್ದಾರೆ. ಹಾಗೂ ಈ ಆಟಗಾರರಿಗೆ ತಂಡದಲ್ಲಿ ಆಡಲು ಅವಕಾಶ ಸಿಕ್ಕರೆ ಕೇವಲ ಒಂದು ಅಥವಾ ಎರಡು ಪಂದ್ಯವನ್ನು ಆಡಿ ಸಂಪೂರ್ಣವಾಗಿ ಫ್ಲಾಪ್ ಆಗುತ್ತಾರೆ. ಆದರೆ ಈಗ Team India ಹುಡುಕಿರುವ ಈ ಆದಿವಾಸಿ ಆಟಗಾರ ಬಿರುಗಾಳಿಯಾದ ಬ್ಯಾಟಿಂಗ್ ಅನ್ನು ಮಾಡುವ ಮೂಲಕ ಅತ್ಯುತ್ತಮವಾದ ವಿಕೆಟ್ ಕೀಪಿಂಗ್ ಅನ್ನು ಕೂಡ ಮಾಡುತ್ತಾನೆ. ಈ ಆಟಗಾರನನ್ನು ಸ್ವತಃ ಎಂಎಸ್ ಧೋನಿ ಅವರು ಕೂಡ ಹೊಗಳಿದ್ದಾರೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರನ ಹೆಸರು Robin Minz. ಜಾರ್ಖಂಡ್ ಕಡೆಯಿಂದ ಕ್ರಿಕೆಟ್ ಅನ್ನು ಆಡುವ Robin Minz ಅವರು ಒಬ್ಬ ಆದಿವಾಸಿ ಆಗಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಈ ಆಟಗಾರನನ್ನು ಕಳೆದ ಬಾರಿ ನಡೆದ ಐಪಿಎಲ್ ನ ಆಕ್ಷನ್ ನಲ್ಲಿ ಗುಜರಾತ್ ತಂಡ ಖರೀದಿಸಿತ್ತು. ಆದರೆ ದುರದೃಷ್ಟವಾಗಿ ಕಾರ್ ಆಕ್ಸಿಡೆಂಟ್ ನ ಕಾರಣ ಗಾಯಗೊಂಡ Robin Minz ಅವರು ಐಪಿಎಲ್ ನಲ್ಲಿ ಗುಜರಾತ್ ತಂಡಕ್ಕಾಗಿ ಆಡಲು ಸಾಧ್ಯವಾಗಲಿಲ್ಲ. ಆದರೆ ಈಗ ಅತ್ಯುತ್ತಮವಾದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ Robin Minz ಅವರು ಸಂಪೂರ್ಣವಾಗಿ ಫಿಟ್ ಆಗಿದ್ದು, ಬರುತ್ತಿರುವ ಸುದ್ದಿಯ ಪ್ರಕಾರ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ಮುನ್ನ Robin Minz ಅವರಿಗೆ Team India ಯಾವುದಾದರೂ ಒಂದು ಸರಣಿಯನ್ನು ಆಡಲು ಅವಕಾಶ ಕೊಡಲಿದೆ ಎನ್ನಲಾಗುತ್ತಿದೆ. ಒಂದು ವೇಳೆ ಹೀಗೇನಾದರೂ ಆದರೆ ಹಲವು ಸಮಯದಿಂದ ಟೀಂ ಇಂಡಿಯಾವನ್ನು ನಿರಾಶೆ ಮಾಡುತ್ತಾ ಬರುತ್ತಿರುವ Rishabh Pant, Sanju Samson ಹಾಗೂ ಇಶಾನ್ ಕಿಶನ್ ಅವರ ಕರಿಯರ್ ಒಂದು ರೀತಿಯಲ್ಲಿ ನಾಶವಾಗುತ್ತಾ ಕಾಣಿಸಿಕೊಳ್ಳುತ್ತದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಆದಿವಾಸಿ ಆಟಗಾರನಾಗಿರುವ Robin Minz ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.